ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ ಶಿವರಾತ್ರಿ ಪ್ರಯುಕ್ತ ಕಾಶಿ ವಿಶ್ವನಾಥನ ದರ್ಶನ. ಮೈಸೂರು ಹುಣಸೂರು ರಸ್ತೆಯ ಭಾರತೀಯ ವಿದ್ಯಾಭವನದ ಮುಂದುಗಡೆ ನಿರ್ಮಾಣ ಮಾಡಲಾಗಿದೆ. ವಾರಣಾಸಿಯ ಕಾಶಿ ವಿಶ್ವನಾಥನ ಮಂದಿರದ ರೂಪದ ಪ್ರತಿರೂಪ ನಿರ್ಮಾಣ ಮಾಡಲಾಗಿದೆ. ಸಾವಿರಾರು ಭಕ್ತರು ಪ್ರತಿದಿನ ಬಂದು ನೋಡಿ ಈ ಮಂದಿರವನ್ನು ನೋಡಿ ಸಂತೋಷ ಪಡುತ್ತಿದ್ದಾರೆ.
ತೀರಾ ಉಪವಾಸ, ಜಾಗರಣೆ. ಏನ್ ಜಾಗರಣೆ ಮಾಡ್ತಾರೆ? ಬರ್ತಾರೆ ನಾಳೆ ಜಾಗರಣೆ ಮಾಡ್ತಾರೆ. ಏನ್ ಜಾಗರಣೆ? ನಿಮ್ಮೊಳಗಡೆ ಐದು ವಿಕಾರಗಳಿದೆ, ಕೆಟ್ಟ ಗುಣ, ಅದರ ಮೇಲೆ ನೀವು ಜಾಗೃತರಾಗಿರಿ ಅಂತ. ಅದ್ರ ಮೇಲೆ ಈಗ ವರ್ಷಕ್ಕೊಂದು ಹಬ್ಬ, ಆ ಮಗು ಹೊಡೆದ್ರೆ ಬೇಜಾರು ಮಾಡ್ಕೊಳ್ಳುತ್ತೆ. ಆ ಈ ಹಬ್ಬದ ದಿವಸನಾದ್ರೂ ನಮ್ಮಲ್ಲಿರ್ತಕ್ಕಂತಹ ವಿಕಾರ ಗುಣಗಳನ್ನು ಯಾರ ಮೇಲೂ ಪ್ರಯೋಗ ಮಾಡಬೇಡಿ ಅಂತ, ಇದರಿಂದ ಎಚ್ಚರವಾಗಿರಿ ಅಂತ. ನೋಡಿ, ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ವಿಲಿ ಸಾಕ್ಷಾತ್ಕಾರಗಳ ಮೂಲಕ ಪರಮಾತ್ಮ ಈ ಸಂಸ್ಥಾಪಿತ ಬ್ರಹ್ಮ, ಈ ಬ್ರಹ್ಮನ ಮೂಲಕ, ಈ ಸಾಕ್ಷಾತ್ಕಾರದ ಮೂಲಕ ಈ ಸಂಸ್ಥೆ ಸ್ಥಾಪನೆ ಆಯಿತು. ಈ ಬ್ರಹ್ಮನಿಗೆ ಸಾಕ್ಷಾತ್ಕಾರ ಮಾಡಿಸಿದ್ರು ಪರಮಾತ್ಮ. ಏನು, ಹೊಸ ಜಗತ್ತು ಹೇಗೆ ಸ್ಥಾಪನೆ ಆಗುತ್ತೆ, ಸ್ವರ್ಗ ಹೇಗೆ ಸ್ಥಾಪನೆ ಆಗುತ್ತೆ, ಇದು ಕಲಿಯುಗ ನರಕ ಅಲ್ವಾ, ನರಕ ಹೇಗೂ ಆಗೋದು ಅದು ಹೋಗುತ್ತೆ ಅನ್ನೋದನ್ನ ಮೊಟ್ಟ ಮೊದಲು ಇವ್ರ ಮೂಲಕ ಮೂರು ನುಡಿಯನ್ನ ನೋಡಿದ್ರು ಶಿವ. ನಾನು ಹೇಗಿದ್ದೀನಿ, ಯಾರಾಗಿದ್ದೀನಿ ಅಂದರೆ ಅಂತ ತಿಳಿಸಿದ್ರು. ನಿಜಾನಂದ ಸ್ವರೂಪಂ ಶಿವೋಹಂ ಶಿವೋಹಂ, ಜ್ಞಾನ ಸ್ವರೂಪಂ ಶಿವೋಹಂ ಶಿವೋಹಂ, ಪ್ರಕಾಶ ಸ್ವರೂಪನೇ ಶಿವ. ಶಿವ ಹೆಂಗವನೇ ಅಂದರೆ ಪಾಯಿಂಟ್ ಆಫ್ ಲೈಟ್, ಚುಕ್ಕಿ ಬಿಂದು. ಕಾಶಿ ಕಾಶಿ ವಿಶ್ವನಾಥ ಎಷ್ಟು ಗಾತ್ರ ಇರ್ಬೋದು, ಆ ಲಿಂಗದ ಗಾತ್ರ ಭಗವಂತ ಇಲ್ಲ. ಪಾಯಿಂಟ್ ಆಫ್ ಲೈಟ್, ನಾವು ಬಿಂದು ಚುಕ್ಕಿ ಹಣೆಗೆ ಕುಂಕುಮ ಇಟ್ಕೊಳ್ತೀವಲ್ಲ ಬಿಂದು, ಆ ರೀತಿ ಬಿಂದು ರೂಪ ಇರತಕ್ಕಂಥ ನಿರಾಕಾರ ಜ್ಯೋತಿ ಸ್ವರೂಪ ಪರಮಾತ್ಮ. ನೋಡಿ.
ನನ್ನ ಪ್ರಿಯ ಮಕ್ಕಳು, ಅದೇ ನಾನಾಗಿದ್ದೇನೆ. ನಾನು ನೀವು ಆತ್ಮರ ಪಿತ ಪರಮಪಿತ ಪರಮಾತ್ಮ ಶಿವನಾಗಿದ್ದೇನೆ. ನಿಮ್ಮಂತೆ ನಾನು ಸಹ ಅತಿ ಸೂಕ್ಷ್ಮನಾಗಿದ್ದೇನೆ. ಜ್ಯೋತಿರ್ಬಿಂದು ಆಗಿದ್ದರೂ ಸಹ ಜ್ಞಾನ ಗುಣದಲ್ಲಿ ಸಿಂಧುವಿನ ಸಮಾನನಾಗಿದ್ದೇನೆ. ನಾನು ಸರ್ವಶಕ್ತಿವಂತ, ಜನನ ಮರಣದ ಚಕ್ರದಿಂದ ದೂರವಿರುವ ಕಾರಣ ಸದಾ ಪಾವನನಾಗಿದ್ದೇನೆ. ನೀವೆಲ್ಲ ಆತ್ಮರು ನನ್ನ ಪ್ರಿಯ ಸಂತಾನರಾಗಿದ್ದೀರಿ.
ಯಾವಾಗ ಧರ್ಮದ ನಿಂದನೆ ಆಗುತ್ತದೆಯೋ, ಅಧರ್ಮದ ಅಥವಾ ಪಾಪದ ವೃದ್ಧಿಯಾಗುತ್ತದೆಯೋ, ಆಗ ಸತ್ಯ ಧರ್ಮದ ಸ್ಥಾಪನೆ ಮತ್ತು ಶ್ರೇಷ್ಠ ವಿಶ್ವ ನವನಿರ್ಮಾಣ ಮಾಡಲು ನಾನು ಭೂಮಿಯ ಮೇಲೆ ಅವತರಿತನಾಗುತ್ತೇನೆ. ಈ ದೈವಿ ಅಥವಾ ಪಾವನ ಅವತರಣೆಯ ಕಾಲವನ್ನು ಸಂಗಮಯುಗವೆಂದು ಕರೆಯಲಾಗುತ್ತದೆ. ಕಲಿಯುಗ ಮತ್ತು ಸತ್ಯಯುಗದ ಸಂಗಮದ ಈ ಸಮಯ ಅತ್ಯಂತ ಕಲ್ಯಾಣಕಾರಿಯಾಗಿದೆ. ಗೀತೆಯ ಈ ವಚನದ ಅನುಸಾರ ಈಗ ಭಾರತ ಭೂಮಿಯ ಮೇಲೆ ನನ್ನ ಅವತರಣೆ ಈಗಾಗಲೇ ಆಗಿದೆ. ಪ್ರಜಾಪಿತ ಬ್ರಹ್ಮಾರವರ ಸಾಕಾರ ಮಾನವ ತನುವಿನಲ್ಲಿ ನಾನು ಪ್ರವೇಶವಾಗಿ ಸಹಜ ಗೀತಾಜ್ಞಾನ ಹಾಗೂ ರಾಜಯೋಗದ ಮೂಲಕ ನೀವು ಆತ್ಮರನ್ನು ಪಾವನರನ್ನಾಗಿ ಮಾಡುವ ಬೃಹತ್ ಕಾರ್ಯದಲ್ಲಿ ತೊಡಗಿದ್ದೇನೆ. ಈಗ ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ಮರೆತು ಸ್ವಯಂವನ್ನು ಆತ್ಮನಿಶ್ಚಯ ಮಾಡಿಕೊಂಡು ಪರಮಪಿತ ಪರಮಾತ್ಮನಾದ ನನ್ನ ನೆನಪು ಮಾಡಿ. ಇದೇ ರಾಜಯೋಗವಾಗಿದೆ. ಇದರ ಮೂಲಕ ನಿಮ್ಮ ಜನ್ಮ ಜನ್ಮಾಂತರದ ವಿಕರ್ಮ ಭಸ್ಮವಾಗುತ್ತದೆ ಮತ್ತು ನೀವು ಸರ್ವಗುಣ ಹಾಗೂ ಸರ್ವಶಕ್ತಿ ಸಂಪನ್ನರಾಗುತ್ತೀರಿ.
ಇಂತಹ ಜ್ಞಾನ ವಿಜ್ಞಾನ ದಿವ್ಯ ದರ್ಶನದ ಮೇಳದಲ್ಲಿ ಆಯೋಜಕರು ಭಕ್ತಾದಿಗಳಿಗೆ ದಿವ್ಯ ದರ್ಶನದ ಬಗ್ಗೆ ತಿಳಿಸುತ್ತಾರೆ. ಈ ಕಾಶಿ ವಿಶ್ವನಾಥನ ಮಾದರಿಯ ಮಂದಿರ ನೂರೈವತ್ತು ಅಡಿ ಉದ್ದ, ಐವತ್ತು ಅಡಿ ಎತ್ತರದಲ್ಲಿದೆ.
ಒಟ್ಟು ಹನ್ನೆರಡು ದ್ವಾದಶ ಜ್ಯೋತಿರ್ಲಿಂಗಗಳು. ಪ್ರತಿದಿನ ಆಧ್ಯಾತ್ಮಿಕತೆ ಕುರಿತು ಗಣ್ಯ ವ್ಯಕ್ತಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತದೆ.